ದಿನದ ಕೆಲಸವನ್ನು ಎದ್ದ ತಕ್ಷಣ ಏನೇನು ಮಾಡಬೇಕು ಇಲ್ಲಿದೆ, ಅದಕ್ಕೊಂದು ಪರಿಹಾರ. ಎರಡು ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನು ನೀವು ಎದ್ದ ತಕ್ಷಣ ಕುಡಿಲೇಬೇಕು. ಇದರಿಂದ ಪ್ರಾರಂಭ ಮಾಡಬೇಕು. ಮತ್ತು ಪ್ರತಿದಿನ ಬೆಳಗ್ಗೆ ಬೇರೆ ಬೇರೆ ಹಣ್ಣುಗಳಿಂದಲೇ ಪ್ರಾರಂಭ ಮಾಡಬೇಕು. ಯಾವುದೇ ಹಣ್ಣು ತಿನ್ನಿರಿ, ಆದರೆ ಪ್ರಥಮ ಆಹಾರ ಫಲ ಆಗಿರಬೇಕು. ಜ್ಯೂಸ್ ಕುಡಿಬಾರ್ದು. ಮತ್ತು ಬೆಚ್ಚಗಿನ ನೀರನ್ನು ನೀವು ಪ್ರಥಮವಾಗಿ ಕುಡಿದರೆ ದೇಹದ ಎಲ್ಲ ಪಚನಗಳ ಕ್ರಿಯೆ ಚೆನ್ನಾಗಿ ಆಗ್ತದೆ. ಮತ್ತು ಪ್ರಥಮವಾಗಿ ನಾಷ್ಟ ಹಣ್ಣುಗಳಿಂದಲೇ ಕೂಡಿರಬೇಕು. ನಿಮ್ಮ ದೇಹ ಬಲಿಷ್ಠ ಆಗಬೇಕಾದ್ರೆ, ಸದೃಢ ಆಗಬೇಕಾದ್ರೆ, ಎಲ್ಲ ಫೈಬರ್ ದೇಹಕ್ಕೆ ಬೇಕಾದರೆ ಹಣ್ಣುಗಳನ್ನು ನೀವು ಸೇವಿಸಲೇಬೇಕು. ಆಗ ನೋಡಿ ಇಡೀ ದಿನ ನೀವು ಎನರ್ಜಿದಿಂದ ಪೂರೈಸ್ತೀರಿ. ಸಿಗಬೇಕಾದ ಎಲ್ಲ ಫ್ರುಕ್ಟೋಸ್ ಇದರಲ್ಲಿರ್ತದೆ, ಸಿಗ್ತದೆ. ಮತ್ತು ಹದಿನಾರು ಗಂಟೆ ಉಪವಾಸ ಅದು ಅತ್ಯುತ್ತಮ. ಉಪವಾಸ ಮಾಡೋದ್ರಿಂದ ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ಸದೃಢ ಆಗ್ತಾರೆ, ಆಜಾರೆ ಬೀಳೋದನ್ನೇ ಇಲ್ಲ. ವಾರದಲ್ಲಿ ಒಂದು ದಿನ ಉಪವಾಸ ನೀವು ಮಾಡಲೇಬೇಕು. ಇಡೀ ಜೀವನ ಆರಾಮಾಗಿರ್ತೀರಿ. ದೇವರ ಹೆಸರಿನಲ್ಲಿ ಉಪವಾಸ ಮಾಡಿದ್ದೆ ಇದಕ್ಕೆ ಒಂದು ಕಾರಣ ಅಂತ ಹೇಳ್ಬೋದು. ಮತ್ತು ಸಲಾಡ, ಪ್ರೋಟೀನ್ ಮತ್ತು ಆಹಾರ ಸೇವಿಸಬೇಕಾಗ್ತದೆ. ಕರಿದ ಪದಾರ್ಥಗಳನ್ನು ದೂರ ಇರಬೇಕು. ತಣ್ಣಗಿನ ನೀರನ್ನು ಕುಡಿಬಾರ್ದು, ಕೋಲ್ಡ್ ಡ್ರಿಂಕ್ಸನ್ನು ಕುಡಿಬಾರ್ದು, ಇದರಿಂದ ದೂರ ಇರಬೇಕು. ಪ್ರತಿದಿನ ವ್ಯಾಯಾಮ ನೀವು ಮಾಡಲೇಬೇಕು, ಅನುಲೋಮ ವಿಲೋಮ ಮಾಡಲೇಬೇಕು. ಮತ್ತು ಬ್ರಹ್ಮ ಮುಹೂರ್ತದಲ್ಲಿ ನೀವು ಹೇಳಲೇಬೇಕು. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ. ನಮಸ್ಕಾರ. ಊಟದ ನಂತರ ಏನೇನು ಮಾಡಬಾರ್ದು? ಊಟದ ನಂತರ ಸಿಗರೇಟ್ ಮತ್ತು ಬಿಡಿಯನ್ನು ಸೇದಬಾರ್ದು, ಸೆರೆ ಕುಡಿಬಾರ್ದು. ಊಟದ ನಂತರ ನೀವು ಯಾವುದೇ ಕಾರಣಕ್ಕೆ ಮಲಗಬಾರ್ದು. ಮತ್ತು ಊಟದ ನಂತರ ಸ್ನಾನ ಮಾಡಬಾರ್ದು. ಮತ್ತು ಊಟದ ನಂತರ ಯಾವುದೇ ಹಣ್ಣು ಹಂಪಲವನ್ನು ತಿನ್ನಬಾರ್ದು. ಮತ್ತು ಊಟದ ನಂತರ ವ್ಯಾಯಾಮವನ್ನು ನೀವು ಮಾಡಲೇಬಾರ್ದು. ನಂತರ ಊಟದ ನಂತರ ಯಾವುದೇ ಪರಿಸ್ಥಿತಿಯಲ್ಲಿ ನೀವು ದೈಹಿಕ ಚಟುವಟಿಕೆಗಳನ್ನು ಮಾಡಬಾರ್ದು. ಮತ್ತು ಕೊನೆಯದಾಗಿ ಊಟದ ನಂತರ ನೀರು ಕುಡಿಬಾರ್ದು. ಒಂದು ಗಂಟೆಯ ನಂತರವೇ ನೀರು ಕುಡಿಬೇಕು. ಕುಳಿತುಕೊಂಡು ಊಟ ನೀರನ್ನು ಕುಡಿಬೇಕು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ.
ಅದಕ್ಕಾಗಿ ಹೇಳಿದ್ದು, ಊಟ ಮಾಡಿದ ನಂತರ ಇವುಗಳನ್ನು ಮಾಡಬಾರ್ದು. ಇದೇ ಇವತ್ತಿನ ವಿಡಿಯೋದ ಮುಖ್ಯ ಉದ್ದೇಶ. ನಮಸ್ಕಾರ. ಹೆಚ್ಚಾಗಿ ಇದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಮೆಂತ್ಯ ಕಾಳುಗಳಲ್ಲಿ ದಿನಾಲು ಸೇವಿಸಿದರೆ ನಮ್ಮ ಆರೋಗ್ಯ ಬಲಿಷ್ಠವಾಗ್ತದೆ. ಮತ್ತು ಅಡುಗೆಯಲ್ಲಿ ವಿವಿಧ ರೀತಿಯಲ್ಲಿ ಇದನ್ನು ಬಳಸಬೇಕು. ರುಚಿಯಲ್ಲಿ ಕಹಿ ಇದ್ದರೂ ಕೂಡ ಇದು ಉದರಕ್ಕೆ ಸಿಹಿಯಾಗಿದೆ. ಹೊಟ್ಟೆ ನೋವು ಕಡಿಮೆ ಆಗ್ತದೆ, ಹೊಟ್ಟೆ ಉಬ್ಬರ ಕಡಿಮೆ ಆಗ್ತದೆ, ಕೊಬ್ಬು ಕರಗಿಸಲು ಇದು ಸಹಾಯಕವಾಗ್ತದೆ. ನಮ್ಮ ದೇಹದಲ್ಲಿರತಕ್ಕಂಥ ವಿಷಕಾರಿ ಏನು ಪದಾರ್ಥಗಳ ಹೊರಕ್ಕೆ ಹಾಕಲಿಕ್ಕೆ ಸಹಾಯ ಮಾಡ್ತದೆ ಮತ್ತು ರಕ್ತದಲ್ಲಿನ ಸಕ್ಕರೆಯ ಪ್ರಮಾಣ ಕಡಿಮೆ ಮಾಡ್ತದೆ. ಕೇಳಿದಲ್ಲ ಸ್ನೇಹಿತರೆ, ಹಿಂದೆ ನೀವು ಸೇವಿಸಲು ಪ್ರಾರಂಭಿಸಿ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ. ವೈದ್ಯರಿಂದ ದೂರನ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರಲಿ. ನಮಸ್ಕಾರ. ದಿನಾಲು ಪಪ್ಪಾಯ ಹಣ್ಣನ್ನು ಯಾರು ತಿಂತಾರೆ ಅವರು ಆರೋಗ್ಯದಿಂದ ಇರ್ತಾರೆ, ಹಂಡ್ರೆಡ್ ಪರ್ಸೆಂಟ ಚೆನ್ನಾಗಿರ್ತಾರೆ, ಹೊಟ್ಟೆ ಆರಾಮಾಗಿರ್ತದೆ ಮತ್ತು ಸಾಪಾಗ್ತದೆ, ಕಬ್ಜು ಬರೋದಿಲ್ಲ. ಇದೊಂದು ರಾಮಬಾಣ ಔಷಧಿಯಾಗಿದೆ ಅಂತ ಹೇಳ್ಬೋದು. ಮತ್ತು ಬವಾಸಿರ ಬಗೋದಿಲ್ಲ. ಮತ್ತು ಸಣ್ಣ ಕಾಳು ಮತ್ತು ದೊಡ್ಡ ಕಾಳು ಚೆನ್ನಾಗಿ ಕೆಲಸ ಮಾಡ್ತವೆ. ಪಪ್ಪಾಯಿ ಜವಾನಿಯನ್ನು ಉಂಟು ಮಾಡ್ತದೆ. ಇದರಲ್ಲಿ ಎನರ್ಜಿ ಇದೆ, ಸಂಪೂರ್ಣ ಹೊಟ್ಟೆ ಕ್ಲೀನ್ ಆಗ್ತದೆ ಮತ್ತು ಹೊಟ್ಟೆ ರಿಲ್ಯಾಕ್ಸ್ ಆಗ್ತದೆ, ಮೈಂಡ್ ರಿಲ್ಯಾಕ್ಸ್ ಆಗ್ತದೆ. ಗಿಡದಿಂದ ತೆಗೆದಂಥ ಪಪ್ಪಾಯ ಹಣ್ಣು ಅತ್ಯಂತ ಉತ್ತಮವಾದದ್ದು, ಇದನ್ನು ತಿನ್ನಬೇಕು. ಇದೊಂದು ಶಕ್ತಿವರ್ಧಕ ಔಷಧ ಆಗಿದೆ. ಚೆನ್ನಾಗಿ ನಿದ್ರೆ ಕೂಡ ಬರ್ತದೆ. ಏಳು ದಿನ ಯಾರು ಸತತವಾಗಿ ತಿಂತಾರೆ ಅವರು ಸಂಪೂರ್ಣವಾಗಿ ಆರೋಗ್ಯದಿಂದ ಇರ್ತಾರೆ. ಇದು ಅತ್ಯಂತ ಅವಶ್ಯಕವಾಗಿ ತಿನ್ನಬೇಕಾದಂಥ ಆಹಾರ ಪದಾರ್ಥ ಅಂತ ಹೇಳ್ಬೋದು. ಹೇಳೋದನ್ನು ಹೇಳಿದ್ದೇವೆ, ತಿನ್ನೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ವೈದ್ಯರಿಂದ ದೂರ ಇರಬೇಕು ಅನ್ನೋದೇ ನಮ್ಮ ಇಚ್ಛೆ. ಜನರ ಆರೋಗ್ಯ ಚೆನ್ನಾಗಿರಬೇಕು ಅನ್ನೋದೇ ಈ ಇವತ್ತಿನ ವಿಡಿಯೋದ ಮುಖ್ಯ ಉದ್ದೇಶ. ಮತ್ತು ಡಯಾಬಿಟಿಕ್ ಪೇಷೆಂಟ್ಗಳು ಅಂದರೆ ಸಕ್ಕರೆ ಕಾಯಿಲೆ ರೋಗಿಗಳು ಇದನ್ನು ತಿಂತಾರೆ, ಎನರ್ಜೆಟಿಕ್ ಆಗಿರ್ತಾರೆ ಮತ್ತು ಅತ್ಯುತ್ತಮ ಶರೀರಗಳವರು ಕೂಡ ಇದನ್ನು ತಿನ್ನಬೇಕು. ನಮಸ್ಕಾರ. ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಏನೇನು ತಿನ್ನಬೇಕು? ಮೊದಲನೇದಾಗಿ ಹೆಚ್ಚಾಗಿ ಎಣ್ಣೆ ಪದಾರ್ಥಗಳನ್ನು ತಿನ್ನಬಾರ್ದು. ಹೆಚ್ಚಾಗಿ ಸೂಪನ್ನು ಸೇವಿಸಬೇಕು ಮತ್ತು ಬೀನ್ಸ್ ತಿನ್ನಬೇಕು. ಹಳದಿ ಪೌಡ್ರನ್ನು ರಾತ್ರಿ ಹಾಲಿನಲ್ಲಿ ಮಿಕ್ಸ್ ಮಾಡಿ ಕುಡಿಬೇಕು. ಈ ಎರಡು ತಿಂಗಳಲ್ಲಿ ವಾತ ಪಿತ್ತ ಕಫ ಬೆಳೆಯುವಂಥ ಸಮಯ ಆಗಿದೆ. ಹೆಚ್ಚಾಗಿ ಪಚನಕ್ರಿಯೆ ಸರಿಯಾಗಿ ಆಗೋ ಆಹಾರ ಸೇವಿಸಬೇಕು ಮತ್ತು ಮೂರು ಲೀಟರ್ ನೀವು ನೀರು ಕುಡಿಲೇಬೇಕು. ಬೆಳಗ್ಗೆ ಉಗುರು ಬೆಚ್ಚಿನ ನೀರನ್ನು ನೀವು ಎದ್ದ ತಕ್ಷಣ ಕುಡಿಬೇಕು ಮತ್ತು ಹರ್ಬಲ್ ಟೀ, ಬ್ಲ್ಯಾಕ್ ಟೀ ಕುಡಿಬೇಕು. ರಾತ್ರಿ ಮಾತ್ರ ಕಡಿಮೆ ಊಟ ನೀವು ಮಾಡಬೇಕು. ಊಟದ ನಂತರ ವಜ್ರಾಸನಲ್ಲಿ ಐದು ನಿಮಿಷವರೆಗೆ ಕೂತ್ಕೊಳ್ಬೇಕು. ಪಚನಕ್ರಿಯೆ ಚೆನ್ನಾಗಿ ಆಗ್ತದೆ. ಅದು ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಊಟದಲ್ಲಿ ಹೆಚ್ಚಾಗಿ ಕಾಳುಗಳು ಇರುವಂತೆ ನೋಡ್ಕೊಳ್ಬೇಕು ಮತ್ತು ಲಿಂಬು ನೀರು ಕುಡಿಯಲೇಬೇಕು. ಒಟ್ಟಿನಲ್ಲಿ ಪ್ರತಿದಿನ ಜೇನುತುಪ್ಪ ಮತ್ತು ಆಕಳ ತುಪ್ಪವನ್ನು ಒಂದು ಚಮಚ ನೀವು ಕುಡಿಯಬೇಕು ಮತ್ತು ಒಂದು ಗಂಟೆ ವ್ಯಾಯಾಮ ಅತ್ಯಂತ ಅಗತ್ಯ. ಇಲ್ನೆಸ್ನಿಂದ ವೆಲ್ನೆಸ್ ಕಡೆಗೆ ಹೋಗಬೇಕಾದ್ರೆ ಎರಡು ತಿಂಗಳು ನೀವು ಮಾಡಲೇಬೇಕು. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗಿಟ್ಟ ವಿಚಾರ. ಆರೋಗ್ಯಂ ಧನಪ್ರಾಪ್ತಿಯಂ. ನಮಸ್ಕಾರ. ಒಣ ದ್ರಾಕ್ಷಿ ಎಂಟರಿಂದ ಹತ್ತು ಕಾಳು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಸೇವಿಸಿದರೆ ಖಂಡಿತ ಒಂದೂರ ವರ್ಷ ಆಯುಷ್ಯ ಗ್ಯಾರಂಟಿ ಅಂತ ಹೇಳ್ಬೋದು. ಇದನ್ನು ಸೇವಿಸುವುದರಿಂದ ವಾತ, ಪಿತ್ತ, ಕಫ ದೋಷಗಳು ನಿವಾರಣೆ ಆಗ್ತವೆ ಮತ್ತು ಹೊಟ್ಟೆಯ ಜೀರ್ಣ ಸಮಸ್ಯೆ ಕೂಡ ಬಗೆಹರ್ತದೆ. ಐರನ್ ಇದರಲ್ಲಿದೆ ಮತ್ತು ಹೃದಯ ಮತ್ತು ಶ್ವಾಸಕೋಶಕ್ಕೆ ಸಂಬಂಧಿಸಿದಂಥ ಯಾವುದೇ ಸಮಸ್ಯೆ ಇದ್ದರೂ ಇದು ಬಗೆಹರ್ತದೆ ಮತ್ತು ಬುದ್ಧಿಶಕ್ತಿಯನ್ನು ಇದು ಹೆಚ್ಚು ಮಾಡ್ತದೆ. ಇದರಲ್ಲಿ ಬಿ ಸಿಕ್ಸ್ ಇದೆ, ಮ್ಯಾಗ್ನೀಷಿಯಂ ಇದೆ, ಇದರಲ್ಲಿ ಪೊಟ್ಯಾಷಿಯಂ ಕೂಡ ಇದೆ. ಇದನ್ನು ದಿನಾಲು ಸೇವಿಸೋದ್ರಿಂದ ದೇಹ ಬಲಿಷ್ಠ ಆಗ್ತದೆ, ರಕ್ತ ಶುದ್ಧ ಆಗ್ತದೆ, ಹೊಟ್ಟೆಕರ್ಣ ಶುದ್ಧಿ ಆಗ್ತದೆ ಮತ್ತು ದೇಹದಲ್ಲಿನ ಎಲ್ಲ ಮಾಂಸಖಂಡಗಳು, ಎಲ್ಲ ಸಮಸ್ತ ನರಗಳು ಪುಷ್ಟಿ ಆಗ್ತವೆ, ದಷ್ಟಪುಷ್ಟ ಆಗ್ತವೆ. ಒಟ್ಟಾರೆ ಎಲ್ಲ ದೇಹದ ಸಮಸ್ಯೆ ನಿವಾರಣೆಗೆ ಇದನ್ನು ಉಪಯೋಗ ಮಾಡಬೇಕು. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಇದನ್ನು ಬೆಳಗ್ಗೆ ನೀವು ಸೇವಿಸಬೇಕು. ಹೇಳೋದು ಬಿಡೋದು ನಮ್ಮ ಕೆಲಸ, ತಿನ್ನೋದು ಬಿಡೋದು ನಿಮಗೆ ಬಿಟ್ಟ ವಿಷಯ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ. ಆರೋಗ್ಯಂ ಪುರುಷ ಲಕ್ಷಣಂ. ನಮಸ್ಕಾರ. ನೀವು ಶ್ರೇಷ್ಠ ವ್ಯಕ್ತಿಗಳಾಗಬೇಕಾದ್ರೆ ಹೀಗೆ ಮಾಡಿರಿ. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಏಳಬೇಕು. ಅಂದರೆ ಬೆಳಗ್ಗೆ ನಾಲ್ಕರಿಂದ ಆರು ಗಂಟೆ ಒಳಗೆ ಏಳಬೇಕು. ನಿಮ್ಮ ಶರೀರ ಸದೃಷ್ಟ ಆಗ್ತದೆ, ಬಲಿಷ್ಠ ಆಗ್ತದೆ ಮತ್ತು ಶರೀರದಲ್ಲಿ ಮಲ ಸಂಪೂರ್ಣ ಕ್ಲಿಯರ್ ಆಗ್ತದೆ. ಎದ್ದ ತಕ್ಷಣ ದೇವರಿಗೆ ಧನ್ಯವಾದಗಳನ್ನು ಹೇಳಬೇಕು. ಇದ್ದದರಲ್ಲಿ ನೀವು ಸಮಾಧಾನ ಪಟ್ಟುಕೊಳ್ಬೇಕು. ನಂತರ ಉಗುರು ಬೆಚ್ಚಿನ ನೀರನ್ನು ನೀವು ಕುಡಿಬೇಕು. ಇದಕ್ಕೆ ಉಷಾಪಾನ ಅಂತ ಕರೀತಾರೆ. ಮತ್ತು ಇದರಿಂದ ಪಿತ್ತ ಕೂಡ ನಿಯಂತ್ರಣ ಆಗ್ತದೆ. ಮಲಾಶಾಸನದಲ್ಲಿ ಕುಳಿತು ನಿಧಾನವಾಗಿ ನೀರನ್ನು ಕುಡಿಬೇಕು. ಮತ್ತು ಅಪಾಯವಾನು ದಿನಾಲು ಬೆಳಗ್ಗೆ ಮೂರಿಂದ ಆರು ಗಂಟೆವರೆಗೆ ಇರ್ತದೆ. ನಂತರ ನೀವು ಯೋಗಾಸನವನ್ನು ನೀವು ಮಾಡಲೇಬೇಕು. ನಲವತ್ತು ನಿಮಿಷ ಮಾಡಬೇಕು. ಹೀಗೆ ಮಾಡಿದರೆ ನಿಮ್ಮ ಶರೀರ ದಷ್ಟಪುಷ್ಟ ಆಗ್ತದೆ, ಇಡೀ ದಿನ ಒಳ್ಳೆಯದಾಗಿ ಸಾಗ್ತದೆ. ಮತ್ತು ಹದಿನೈದು ನಿಮಿಷ ಧ್ಯಾನ ಮಾಡಲೇಬೇಕು. ಇದರಿಂದ ಏಕಾಗ್ರತೆ ಹೆಚ್ಚಾಗ್ತದೆ. ನಂತರ ವಾಕಿಂಗ್ ನೀವು ಮಾಡಲೇಬೇಕು. ಮತ್ತು ಎರಡು ಚಮಚ ನೀವು ಉಗುರು ಬೆಚ್ಚಿನ ನೀರಲ್ಲಿ ಇಟ್ಕೊಂಡು ಆಯಿಲ್ ಪುಲ್ಲಿಂಗ್ ಕೂಡ ಮಾಡಬೇಕು. ದಿನಾಲು ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡಬೇಕು. ಹತ್ತು ನಿಮಿಷ ನೀವು ಮಾಡಲೇಬೇಕು. ಇಡೀ ಜೀವನ ಹೀಗೆ ಮಾಡಿದರೆ ನಿಮಗೆ ಯಾವುದೇ ರೋಗ ಬರೋದಿಲ್ಲ. ಹೇಳೋದನ್ನು ಹೇಳಿದ್ದೇವೆ, ಮಾಡೋದು ಬಿಡೋದು ನಿಮ್ಗೆ ಬಿಟ್ಟ ವಿಚಾರ. ನಮಸ್ಕಾರ. ಕಡಲೆ ಅಂದರೆ ಚೆನ್ನೆ, ಇದನ್ನು ರಾತ್ರಿ ಒಂದು ಹಿಡಿ ಮುಟ್ಟಿಗೆ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಕು. ಆರು ಲಾಭಗಳು ಇದರಿಂದ ಆಗ್ತವೆ. ಮತ್ತು ಬಾಜಿ ಮಾಡಿ ತಿನ್ಬೋದು, ಮತ್ತು ಕುದಿಸಿ ಕೂಡ ತಿನ್ಬೋದು. ಇದರಲ್ಲಿ ಐರನ್ ಇದೆ, ಪೊಟ್ಯಾಷಿಯಂ ಇದೆ, ಮ್ಯಾಗ್ನೀಷಿಯಮ್ ಇದೆ ಮತ್ತು ಫಾಸ್ಫರಸ್ ಕೂಡ ಇದೆ ಮತ್ತು ಆ್ಯಂಟಿ ಫಂಗಲ್ ಇದಾಗಿದೆ. ನಿಮ್ಮ ಆರೋಗ್ಯ ಬಲಿಷ್ಠವಾಗಬೇಕಾದ್ರಿಂದ ತಿನ್ನಬೇಕು. ಪಚನ ಕ್ರಿಯೆ ಚೆನ್ನಾಗಿ ಆಗ್ತದೆ. ಇದರಲ್ಲಿ ಫೈಬರ್ ಇದೆ ಮತ್ತು ಗ್ಯಾಸಿಂದ ಬಿಡುಗಡೆ ಆಗಬೇಕಾದ್ರೆ ಇದನ್ನು ನೀವು ತಿನ್ನಬೇಕು. ನಿಮ್ಮ ಶರೀರ ಬಲಿಷ್ಠ ಆಗ್ತದೆ ಮತ್ತು ನಿಮ್ಮ ಹಾರ್ಟ್ ಕೂಡ ಚೆನ್ನಾಗಿ ಕೆಲಸ ಮಾಡ್ತದೆ. ಇದರಲ್ಲಿ ಮ್ಯಾಗ್ನೀಷಿಯಂ ಕೂಡ ಇದೆ ಮತ್ತು ವಜನ್ ಕಡಿಮೆ ಕೂಡ ಇದು ಮಾಡ್ತದೆ, ಮಾಡಲಿಕ್ಕೆ ಸಹಾಯ ಆಗ್ತದೆ. ಮತ್ತು ಓವರ್ ಈಟಿಂಗ್ ಅದು ಕೂಡ ತಡೀತದೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತದೆ ಮತ್ತು ಬ್ಲಡ್ ಶುಗರ್ ಕಡಿಮೆ ಮಾಡ್ತದೆ, ರಕ್ತ ಹೆಚ್ಚಾಗಲಿಕ್ಕೆ ಇದು ಕಾರಣ ಆಗ್ತದೆ. ಇದರಲ್ಲಿ ಐರನ್ ಕೂಡ ಇದೆ, ಇದರಲ್ಲಿ ಹೆಮೋಗ್ಲೋಬಿನ್ ಕೂಡ ಹೆಚ್ಚಾಗಿದೆ. ಸ್ನೇಹಿತರೆ, ಹೇಳೋದನ್ನು ಹೇಳಿದ್ದೇವೆ, ತಿನ್ನೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ನಾವು ಆರು ಲಾಭಗಳನ್ನು ಹೇಳೋದನ್ನು ಹೇಳಿದ್ದೇವೆ. ಇಲ್ನೆಸ್ನಿಂದ ವೆಲ್ನೆಸ್ ಕಡೆ ಹೋಗೋಣ. ಹೆಚ್ಚು ಜನರು ಆರೋಗ್ಯದಿಂದ ಇರಬೇಕೆಂಬುದೇ ನಮ್ಮ ವಿಡಿಯೋದ ಮುಖ್ಯ ಉದ್ದೇಶ. ನಮಸ್ಕಾರ. ಪುರುಷರು ಇದನ್ನು ಪ್ರತಿದಿನ ಸೇವಿಸಬೇಕು. ಹೀಗೆ ಸೇವಿಸಿದಿಂದ ದೇಹ ಬಲಿಷ್ಠ ಆಗ್ತದೆ. ಮನುಕೆ ಅಂದರೆ ಕಿಸ್ಮಿಸ್ ದಿನಾಲು ಒಂದು ಮುಟ್ಟಿಗೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನಬೇಕು, ಅದರ ನೀರು ಕುಡಿಬೇಕು. ಪ್ರತಿದಿನ ಬಾಳೆಹಣ್ಣು ತಿನ್ನಲೇಬೇಕು. ಮತ್ತು ಖರ್ಜೂರ ಪ್ರತಿದಿನ ಒಂದರಿಂದ ಎರಡು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನಬೇಕು. ಇದನ್ನು ರಾತ್ರಿ ನೆನೆಸಿಟ್ರೆ ಅದು ಅತ್ಯುತ್ತಮವಾದಂಥ ಪೌಷ್ಟಿಕ ಆಹಾರವಾಗ್ತದೆ. ಮತ್ತು ಪಾಲಕ ದಿನಾಲು ಅಥವಾ ಒಂದು ವಾರಕ್ಕೆ ಒಂದು ಒಂದು ಸಲ ಆದರೂ ತಿನ್ನಬೇಕು. ಬೆಳ್ಳುಳ್ಳಿ ಒಂದರಿಂದ ಎರಡು ಸಲ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಕು. ಅನೇಕ ರೋಗಗಳು ಮಾಯವಾಗ್ತವೆ. ಮತ್ತು ಶತಾವರಿ ಜಡಿಬೂಟಿ ಅದನ್ನು ತಿನ್ನಬೇಕಾಗ್ತದೆ. ಇಂಥ ಆಹಾರಗಳನ್ನು ನೀವು ಪ್ರತಿದಿನ ತಿನ್ನಬೇಕು. ಮತ್ತು ಶಿಲಾಜಿತ ಅದನ್ನು ಸೇವಿಸಬೇಕು, ಉಳ್ಳಾಗಡ್ಡಿ ತಿನ್ನಬೇಕು, ಅಶ್ವಗಂಧ ಸೇವಿಸಬೇಕು. ಇಲ್ಲಿ ಇವೆಲ್ಲವೂ ಕೂಡ ಮಾರ್ಕೆಟ್ದಲ್ಲಿ ಸಿಕ್ಕೇ ಸಿಗ್ತವೆ. ಆನ್ಲೈನ್ದಲ್ಲಿ ನೀವು ಆರ್ಡರ್ ಮಾಡ್ಬೋದು. ಮತ್ತು ಶಿಲಾಜಿತನ್ನು ಹಾಲಿನಲ್ಲಿ ರಾತ್ರಿ ಹಾಕಿ ಅದನ್ನು ಮಲಗೋಕ್ಕಿಂತ ಮೊದಲು ತಿನ್ನಬೇಕು. ಇದರಿಂದ ನಿಮ್ಮ ದೇಹದ ಶಕ್ತಿ ಹೆಚ್ಚಾಗ್ತದೆ, ಬಲಿಷ್ಠ ಆಗ್ತದೆ. ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ವೈದ್ಯರಿಂದ ದೂರಿರಿ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆಗೆ ಸಾಗೋಣ. ಎಲ್ಲರೂ ಆರಾಮಾಗಿ ಇರಬೇಕನ್ನೋದೇ ನಮ್ಮ ವಿಡಿಯೋದ ಮುಖ್ಯ ಉದ್ದೇಶ. ನಮಸ್ಕಾರ. ಮೆಂತೆ ಅಂದರೆ ಮೆಂತೆ ಕಾಳು, ಇದನ್ನು ನೀರಿನಲ್ಲಿ ಒಂದು ಚಮಚ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಸೇವಿಸೋದ್ರಿಂದ ಪಚನಕ್ರಿಯೆ ಚೆನ್ನಾಗಿ ಆಗ್ತದೆ. ಮತ್ತು ಅಸಿಡಿಟಿ ಮತ್ತು ಕಾನ್ಸ್ಟಿಪೇಷನ್ನ ಅದು ಕೂಡ ಸಮಸ್ಯೆ ಬಗೆಹರಿತದೆ. ಮತ್ತು ಹೊಟ್ಟೆ ನೋವು ಇದ್ದವರು ಇದನ್ನು ಸೇವಿಸಬೇಕು. ಮತ್ತು ದಪ್ಪ ಇದ್ದವರು ಇದು ಸಣ್ಣಗಾಗಲಿಕ್ಕೆ ಸೇವಿಸಬೇಕು. ಮತ್ತು ಬಿ ಪಿ ಮತ್ತು ಶುಗರ್ದವರಿಗೆ ಇದೊಂದು ವರದಾನವಾಗಿದೆ. ನಂತರ ಶುಗರ್ ಪೇಷಂಟ್ಗಳೇ ಇನ್ಸುಲೇಷನ್ ಹೆಚ್ಚು ಮಾಡ್ತದೆ. ಹೊಟ್ಟೆ ಸಮಸ್ಯೆ ಎಲ್ಲ ಸಮಸ್ಯೆ ಇರೋರು ಇದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗ್ತದೆ. ಮತ್ತು ದೇಹದಲ್ಲಿರ್ತಕ್ಕಂಥ ಎಲ್ಲ ಜಾಯಿಂಟ್ ಪೇನ್ಗಳು ಸಹಿತ ಕಡಿಮೆ ಆಗ್ತದೆ. ಬಾಡಿ ಡಿಟಾಕ್ಷನ್ ಆಗಬೇಕಾದ್ರೆ ಇದನ್ನು ತಾವು ಸೇವಿಸಬೇಕು. ಹೇಳೋದನ್ನು ಹೇಳಿದೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ. ಒಂದು ಮೆತ್ತೆ ಕಾಳು ಚಮಚೆ ನೀರಿನಿಂದ ನೀರನ್ನು ಕುಡಿಬೇಕು ಮತ್ತು ಅದನ್ನು ಚೆನ್ನಾಗಿ ಅಗಿದು ತಿನ್ನಬೇಕು. ಇದರಿಂದ ಸಂಪೂರ್ಣವಾದಂಥ ಆರೋಗ್ಯ ಸಮಸ್ಯೆ ಬಗೆಹರ್ತದೆ. ನಮಸ್ಕಾರ. ಪುರುಷರು ಇದನ್ನು ಪ್ರತಿದಿನ ಸೇವಿಸಬೇಕು. ಹೀಗೆ ಸೇವಿಸಿದಿಂದ ದೇಹ ಬಲಿಷ್ಠ ಆಗ್ತದೆ. ಮನುಕೆ ಅಂದರೆ ಕಿಸ್ಮಿಸ್ ದಿನಾಲು ಒಂದು ಮುಟ್ಟಿಗೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನಬೇಕು, ಅದರ ನೀರು ಕುಡಿಬೇಕು. ಪ್ರತಿದಿನ ಬಾಳೆಹಣ್ಣು ತಿನ್ನಲೇಬೇಕು. ಮತ್ತು ಖರ್ಜೂರ ಪ್ರತಿದಿನ ಒಂದರಿಂದ ಎರಡು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನಬೇಕು. ಇದನ್ನು ರಾತ್ರಿ ನೆನೆಸಿಟ್ರೆ ಅದು ಅತ್ಯುತ್ತಮವಾದಂಥ ಪೌಷ್ಟಿಕ ಆಹಾರವಾಗ್ತದೆ. ಮತ್ತು ಪಾಲಕ ದಿನಾಲು ಅಥವಾ ಒಂದು ವಾರಕ್ಕೆ ಒಂದು ಒಂದು ಸಲ ಆದರೂ ತಿನ್ನಬೇಕು. ಬೆಳ್ಳುಳ್ಳಿ ಒಂದರಿಂದ ಎರಡು ಎಸಳ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಕು. ಅನೇಕ ರೋಗಗಳು ಮಾಯವಾಗ್ತವೆ. ಮತ್ತು ಶತಾವರಿ ಜಡಿಬೂಟಿ ಅದನ್ನು ತಿನ್ನಬೇಕಾಗ್ತದೆ. ಇಂಥ ಆಹಾರಗಳನ್ನು ನೀವು ಪ್ರತಿದಿನ ತಿನ್ನಬೇಕು. ಮತ್ತು ಶಿಲಾಜಿತ ಅದನ್ನು ಸೇವಿಸಬೇಕು, ಉಳ್ಳಾಗಡ್ಡಿ ತಿನ್ನಬೇಕು, ಅಶ್ವಗಂಧ ಸೇವಿಸಬೇಕು. ಇಲ್ಲ ಇವೆಲ್ಲವೂ ಕೂಡ ಮಾರ್ಕೆಟ್ದಲ್ಲಿ ಸಿಕ್ಕೇ ಸಿಗ್ತವೆ. ಆನ್ಲೈನ್ದಲ್ಲಿ ನೀವು ಆರ್ಡರ್ ಮಾಡ್ಬೋದು. ಮತ್ತು ಶಿಲಾಜಿತನ್ನು ಹಾಲಿನಲ್ಲಿ ರಾತ್ರಿ ಹಾಕಿ ಅದನ್ನು ಮಲಗೋಕ್ಕಿಂತ ಮೊದಲು ತಿನ್ನಬೇಕು. ಇದರಿಂದ ನಿಮ್ಮ ದೇಹದ ಶಕ್ತಿ ಹೆಚ್ಚಾಗ್ತದೆ, ಬಲಿಷ್ಠ ಆಗ್ತದೆ. ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ವೈದ್ಯರಿಂದ ದೂರಿರಿ, ಇಲ್ನೆಸ್ಸಿಂದ ವೆಲ್ನೆಸ್ ಕಡೆಗೆ ಸಾಗೋಣ. ಎಲ್ಲರೂ ಆರಾಮಾಗಿ ಇರಬೇಕನ್ನೋದೇ ನಮ್ಮ ವಿಡಿಯೋದ ಮುಖ್ಯ ಉದ್ದೇಶ. ನಮಸ್ಕಾರ. ಲಿವರ್ ಸ್ವಚ್ಛವಾಗಿಡಲು ಒಂಬತ್ತು ಆಹಾರಗಳನ್ನು ತಿನ್ನಿರಿ, ಆರಾಮವಾಗಿರಿ. ಲಿವರ್ ಫ್ಯಾಟ್ ಆಗಬಾರ್ದು ಅಂತಂದರೆ ಇದನ್ನು ನೀವು ತಿನ್ನಬೇಕು. ಬಾಡಿ ಚೌಕಿದಾರ್ ಲಿವರ್ ಆಗಿದೆ. ಹೆಚ್ಚಾಗಿ ವಿವಿಧ ತರಕಾರಿಗಳನ್ನು ತಿನ್ನಬೇಕು ಮತ್ತು ಹಸಿರು ತರಕಾರಿಗಳನ್ನ ತಿನ್ನಿರಿ. ಮತ್ತು ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ಶೇಂಗಾ ಎಣ್ಣೆ ಹೆಚ್ಚಾಗಿ ಅಡಿಯಲ್ಲಿ ಇದನ್ನು ಉಪಯೋಗಿಸಬೇಕು. ಹೆಚ್ಚು ಸೇಬು ತಿನ್ನಬೇಕು. ಮತ್ತು ಗ್ರೀನ್ ಟೀ ನಿಮ್ಮ ಲಿವರ್ ಸ್ವಚ್ಛವಾಗಿರ್ತದೆ. ಮತ್ತು ಗಜ್ಜರಿ, ಟೊಮೆಟೊ ಹೆಚ್ಚಾಗಿ ತಿನ್ನಬೇಕು. ಮತ್ತು ಸಂತ್ರ, ಕಿವಿ ಹಣ್ಣು, ದ್ರಾಕ್ಷಿ ತಿನ್ನಬೇಕು. ಮತ್ತು ಅರಿಶಿನ ಪುಡಿ ಅದನ್ನು ನೀರಿನಲ್ಲಿ ಹಾಕಿ ಕುಡಿಬೇಕು. ಅಕ್ರೂಟ್ ಕೂಡ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ತಿನ್ನಬೇಕು. ಒಟ್ಟಾರೆ ನಿಮ್ಮ ಆರೋಗ್ಯ ಸ್ವಚ್ಛವಾಗಿಡಲಿಕ್ಕೆ ಈ ಒಂಬತ್ತು ಆಹಾರಗಳನ್ನು ಸೇವಿಸಬೇಕು. ಇದನ್ನು ಮಾಡಿದರೆ ನೀವು ವೈದ್ಯರಿಂದ ದೂರ ಇರ್ತಾರೆ. ಹೇಳೋದನ್ನು ಹೇಳಿದ್ದೇವೆ, ತಿನ್ನೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಕಾರಣ ಲಿವರ್ ನಿಮ್ಮದು, ಲೈಫ್ ನಿಮ್ಮದು. ಪಾನಪ್ರಿಯರಿಗೆ ಅಂದರೆ ಸೆರೆ ಕುಡುಕರಿಗೆ ಇದೊಂದು ಒಳ್ಳೆಯ ಸಮಾಚಾರ. ಕುಡುಕರು ಇದನ್ನು ಗಮನಿಸಬೇಕು. ನಮಸ್ಕಾರ.